ಓ ಕರ್ಣ, ಭಾವ ಕೌಂತೇಯ, ಪ್ರಥಮ ಪಾಂಡವ, ನಿಲ್ಲಯ್ಯ, ನಿನ್ನೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತಾಡಬೇಕಾಗಿದೆ.
ಓಹ್, ಶ್ರೀಕೃಷ್ಣ ಪರಮಾತ್ಮ, ಶ್ರೀಹರಿಯು ನನ್ನನ್ನು ಭಾವ, ಕೌಂತೇಯ, ಪಾಂಡವಾಗ್ರಜ ಎಂದು ಸಂಬೋಧಿಸುತ್ತಿರುವುದರ ಇಂದಿನ ರಹಸ್ಯವಾದರೂ ಏನಿರುವುದು? ವಾಸುದೇವ.
ಕರ್ಣ.
ಪರಮಾತ್ಮ, ಮಹಾಮಹಿಮನಾದ ನೀ ಕುಲಹೀನನಾದ ನನ್ನಲ್ಲಿ ತಿಳಿಸಬಯಸುವ ಅಂತಹ ರಹಸ್ಯವಾದರೂ ಏನು ವಾಸುದೇವ?
ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿರುವವೇ?
ಪರಮಾತ್ಮ,
ಯೋಚಿಸಿ ನೋಡು.
ವಾಸುದೇವ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ವಾಸುದೇವ.
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ಪರಮಾತ್ಮ,
ಕುಂತಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಪಾಂಡವರು ನಿನಗೆ ಸಹೋದರರಾಗಬೇಕು.
ಪರಮಾತ್ಮ, ತಾವು ಹೇಳುತ್ತಿರುವ ಮಾತುಗಳು ಆಶ್ಚರ್ಯವಾಗಿರುವುದು. ಏನು, ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರು?
ಹೌದು ಕರ್ಣ.
ಪರಮ ಭಾಗ್ಯವತಿಯಾದ ಕುಂತಿದೇವಿ ನನ್ನ ಎತ್ತ ತಾಯಿ.
ಹೌದು.
ಆಹಾ, ಬಹಳ ಚೆನ್ನಾಗಿದೆ ನಿನ್ನ ವಿನೋದ ಪ್ರಸಂಗ ಕೃಷ್ಣ. ಓಹೋ, ಮರೆತಿದ್ದೆ, ತಾವಾದರೂ ಪಾಂಡವರ ಪಕ್ಷಪಾತ. ಇದು ಯುದ್ಧಕಾಲ. ನಾಳಿನ ಯುದ್ಧದಲ್ಲಿ ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತೀರೆಯಾ ದೇವ?
ಇಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಮಕ್ಕಳಾಗುವ ಐದು ಮಂತ್ರಗಳನ್ನು ಉಪದೇಶ ರೂಪದಲ್ಲಿ ಪಡೆದು ಅವುಗಳು ಫಲಿಸುವವೋ ಇಲ್ಲವೋ ಎಂದು ಪರೀಕ್ಷಿಸಲು ಮೊದಲನೆಯ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಆದ್ದರಿಂದ ಈಗಲೂ ನೀನು ಬಾ, ರಾಜಾದಿ ರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರವನ್ನು ಮಾಡುವೆಯಂತೆ. ಪಾಂಡವರಿಂದಲೂ ಕೌರವರಿಂದಲೂ ಓಲೈಸಿಕೊಂಡು, ಸಮಸ್ತ ಸಾಮಂತರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡುವೆಯಂತೆ.
ಹೋ, ನನ್ನ ಭಾಗದ ದುರ್ವಿಧಿ ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಳಬೇಕೆಂದು. ದೇವಾ, ಶೋಧನೆಗೆ ಇಡುವೆ ನಿನ್ನಾಮ ಪಾಪಿಯಾದ ಪರಿತಾಪ ಕೀಡಾವೆ ದೇವಾ.
ಶೋಧನೆಗೆ ನಿದು ವಿಧಿ ಶಾಪ. ಪರಮಾತ್ಮ
ಕರ್ಣ
ಬಹುದಿನ ನೊಂದೇ ಬಂಧುಗಳಾರೆಂದು ವಾಸುದೇವ
ಕರ್ಣ
ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಅಪನಿಂದ ಎಲಿ ಬೆಂದೆ. ಇಂದು ವದನ ಅಪನಿಂದ ಎಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಗೆ ನಿದು ವಿಧಿಶಾಪ ಪಾಪಿಯ ಪರಿತಾಪಕೀಡಾದೆ ದೇವಾ ಶೋಧನೆಗೆ ನಿದು ವಿಧಿಶಾಪ. ವಾಸುದೇವ
ಕರ್ಣ
ಜನ್ಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ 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 ವಾಸುದೇವ
ಕರ್ಣ
ಜನ್ಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಸಹೋದರ ಸಮಗೂಡಿ. ವಾಸುದೇವ ಜೀವಿಸಲೇ ಪರಿ ಸಹೋದರ ಸಮಗೂಡಿ
ಜೀವಿಸಿ
ಜೀವಿಸಲೇ ಪರಿ ಸಹದರ ಸಮಗೂಡಿ, ಜೀವಿಸಲೇ ಪರಿ ಸಹದರ ಸಮಗೂಡಿ, ಜೀವಿಸಲೇ ಪರಿ ಸಹದರ ಸಮಗೂಡಿ, ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ, ದೇವಾ ಶೋಧನೆಯೇನಿದು ವಿಧಿಶಾಪ, ಪಾಪಿಯಾಗಿ ಪರಿತಾಪಕೀಡಾದೆ ದೇವಾ ಶೋಧನೆಯೇನಿದು ವಿಧಿಶಾಪ, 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 ವಿಧಿಶಾಪ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ನನ್ನ ಸ್ವಾಮಿಗೆ ದ್ರೋಹ ಮಾಡುವುದೆಂತ? ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತರಾಗಿರುವ ನಮಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ, ನನ್ನ ನುಡಿಯ ಸಂತೋಷದಿ ಆಲಿಸುವುದೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ.
ಪರಮಾತ್ಮ,
ಕರ್ಣ, ನನ್ನ ನುಡಿಯ ಸಂತೋಷದಿ ಆಲಿಸುವುದೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿ ಕುವರ, ವೀರವರ ರವಿ ಕುವರ.
ಪರಮಾತ್ಮ ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲಿಯ ವಾಸುದೇವ?
ಕರ್ಣ, ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ.
ವಾಸುದೇವ,
ಹೌದು ಕರ್ಣ. ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ. ನಾಮಧೇಯದಿ ದಾನ ಶೂರ ಕರ್ಣ ಕರ್ಣ. ನಾಮಧೇಯದಿ ದಾನ ಶೂರ ನಿನ್ನ ಚರಿತ್ರೆಯು ಆಶ್ಚರ್ಯಕರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ.
ಪರಮಾತ್ಮ, ಹಾಗಾದರೆ ಈ ಲೋಕದ ಜನರೆಲ್ಲರೂ ನನ್ನನ್ನು ಹೇ ಸೂತ, ನೀಚ, ಹೀನ ಕುಲದ ಒಂದು ಏಳ್ತಲೇ ಇಲ್ಲವಲ್ಲ ದೇವ, ಏಕೆ ಏಕೆ ಪರಮಾತ್ಮ?
ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು.
ಹೌದಾ ಪರಮಾತ್ಮ?
ಹೌದು ಕರ್ಣ. ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು. ಪಾಂಡವರೊಳು ಸೇರಿ ಸುಖದಿ ಬಾಳುವಿ ಬಾರಣಿ ಕ್ಷೇಮದಿ. ಬಾಳುವಿ ಬಾರ ನೀನು ಕ್ಷೇಮದಿ. ಬಾಳುವಿ ಬಾರ ನೀನು ಕ್ಷೇಮದಿ. ನನ್ನ ನುಡಿಯ ಸಂತೋಷದಿ ಆಲಿಸುತ್ತೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿ ಕುವರ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ,
ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇ ಇಲ್ಲವಲ್ಲ ದೇವರ.
ಏಕಿಲ್ಲ ಕರ್ಣ? ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಚಾಪಲ್ಯಾವಸ್ಥೆಯಲ್ಲಿದ್ದಾಗ ಮಕ್ಕಳಾಗುವ 5 ಮಂತ್ರಗಳನ್ನು ಉಪದೇಶ ರೂಪದಲ್ಲಿ ಹೊಂದಿ ಅವು ಫಲಿಸುವವೋ ಇಲ್ಲವೋ ಎಂದು ಮೊದಲನೆಯ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಾಪವಾದಕ್ಕೆ ಹೆದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ಬಹು ಮಮತೆಯಿಂದ ನಿನ್ನನ್ನು ಸಾಕಿ ಸಲಹಿದರು. ಕರ್ಣ, ಈಗಲೂ ನೀನು ನನ್ನ ಸಂಗಡ ಬಾ.
ಪರಮಾತ್ಮ,
ದಿವ್ಯ ಸಿಂಹಾಸನದ ಮೇಲೆ ಕುಳಿತು ಸಮಸ್ತ ಸಾಮಂತರಿಂದಲೂ ಕೌರವರು ಪಾಂಡವರಿಂದಲೂ ಓಲೈಸಿಕೊಂಡು ರಾಜ್ಯಭಾರವನ್ನು ಮಾಡುವೆಯಂತೆ ಬಾ ಕರ್ಣ.
ಪರಮಾತ್ಮ, ತಮ್ಮ ಮಾತುಗಳನ್ನು ಸತ್ಯವೆಂದಲೂ ನಂಬಲು ನಾನು ಪ್ರಯತ್ನಿಸುತ್ತೇನೆ. ಆದರೆ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗ ಎಲ್ಲ, ಹೇ ಸೂತ, ನೀಚ, ಹೀನ ಕುಲದವನೆಂದು ನನ್ನನ್ನು ಹೀಯಾಳಿಸ್ತಲೇ ಇರುವಲ್ಲ ಪರಮಾತ್ಮ. ವಾಸುದೇವ, ಅವರಿಗೆ ನಾನು ಅವರ ಅಗ್ರಜನೆಂಬ ವಿಚಾರ ತಿಳಿಯದೇ ವಾಸುದೇವ.
ಕರ್ಣ, ತಿಳಿಯದು ಕರ್ಣ. ಪಾಂಡವರಿಗಾಗಲಿ ಅಥವಾ ನಿನ್ನ ತಾಯಿಯಾದ ಕುಂತಿದೇವಿಗಾಗಲಿ ತಿಳಿಯದು. ಈಗ ತಾನೇ ನಿನ್ನ ವಿಚಾರವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವೆ. ಆಕೆಯು ನಿನ್ನನ್ನು ನೋಡಲು ಬಹು ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು.
ಆಕೆಯ ಮನಸ್ಸನ್ನು
ಆಕೆಯ ಮನಸ್ಸನ್ನು ನೋಯಿಸಬೇಡ. ಆ ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು ಬರಲೇ?
ಆಗಬಹುದು ಪರಮಾತ್ಮ.
ಕರ್ಣ, ಮತ್ತೊಮ್ಮೆ ಯೋಚಿಸು, ಯಾರನ್ನು ಆಶ್ರಯಿಸಬೇಕು, ಯಾರನ್ನು ತ್ಯಜಿಸಬೇಕು ಎಂದು.
ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಆಡತಕ್ಕವನಲ್ಲ, ಎಂದಿಗೂ ಅಸತ್ಯವನ್ನು ಆಡತಕ್ಕವನಲ್ಲ. ಏನು ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರಿನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹಜಾತನೇ.
ಅಷ್ಟ ಸಾವಿರ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹಜಾತನೇ. ಸಕಲ ತೇಜೋಮಯ ಮೂರ್ತಿಗಳು ತ್ರಿಕಾಲ ಜ್ಞಾನಿಗಳು ಆದ ನಕುಲ ಸಹದೇವರು ನನ್ನ ಸಹಜಾತರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನನೀ ಜನಕರೇ. ಹೆಣ್ಣು ಅರ್ಜುನ ಸಾಕ್ಷಾತ್ ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ಪಾರ್ಥ, ಫಲ್ಗುಣ, ಶ್ವೇತವಾಹನ, ವಿಜಯ, ಈಬಸ್ಸು, ಮಧ್ಯಮ ಪಾಂಡವ, ಮೇಲಾಗಿ ಕೃಷ್ಣ ಎಂದು ದಶಾಮಾಂಕಿತಗಳೆಂದು ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗ್ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಓ ನನ್ನ ಪರಮವೈರಿ ಅರ್ಜುನ, ಅರ್ಜುನನು ನನ್ನ ಸಹೋದರನೇ. ಹೇ ಅರ್ಜುನ, ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲೋ. ನಿನ್ನ ಶಿರಸ್ಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ನನ್ನ ಯಾವ ಪೂರ್ವದ ಪಾಪದ ಫಲವಾಗಿ ಈ ಸೂತನೆಂಬ ಅಪವಾದದ ಆವೃತಕ್ಕೆ ಸಿಲುಕಿ ಚಿಕ್ಕದಾದ ದೇಹದಲ್ಲಿ ಅಪಾರವಾದ ಬೆಂಕಿಯನ್ನು ಹೇಗೆ ತುಂಬಿಕೊಳ್ಳಲಿ? ಹೇ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಪಾಂಡು ಕುಮಾರನ್ನೇ ಕೊಲ್ಲಲು ನಿಂತಿರುವೆಲ್ಲೋ? ಕೊಲಲೆಂ ಪಾಂಡು ಕುಮಾರರಂ ನಾಂ ಕೊಲಲೆ ಕೊಲಲೆಂ ಪಾಂಡು ಕುಮಾರರಂ ನಾಂ ಕೊಲ್ಲಲೆ. ದುರದಳ ತಮ್ಮಂದಿರಂ ಕೊಲ್ಲಲೆ. ಕೊಲದಾಂ ಬಿಟ್ಟೊಳೆ, ಕೊಲದೆ ನಾ ಬಿಟ್ಟೊಳೆ ಕೌರವೇಂದ್ರ ಈದರ ಸುಖ ಸಂಪತ್ತಿನಿಂದ ಬಾಳ್ವನೆ. ಛಲದಿಂ ಪಾರ್ಥನ ರುಂಡವಂ ತರಿದು ಹಯೋ ಅರ್ಜುನ, ಛಲದಿಂ ಪಾರ್ಥನ ರುಂಡವಂ ತರಿದು ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದಮಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕೆನ ತುತ್ತಾಗಲೇ. ಸಾಯಲೇ. ಏ.